Agni, forever on fire.
ಜೈಲೊಳಗೆ ದರ್ಶನ್ಗೆ ವಿಡಿಯೋ ಕಾಲ್ ಮಾಡೋಕೆ ರೌಡಿ ಶೀಟರ್ ಸಾಥ್. ಸ್ನೇಹಿತರ ಜೊತೆ ಮಾತನಾಡೋದಕ್ಕೆ ಮೊಬೈಲ್ ನೀಡಿದ್ದೆ ಈ ರೌಡಿ ಶೀಟರ್. ದರ್ಶನ್ಗೆ ಬಾಣಸವಾಡಿ ಕೊಲೆ ಕೇಸ್ ಆರೋಪಿ ಧರ್ಮ ಸಕಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾನೆ ಒಳಗೆ. ಕಾರ್ತಿಕೇಯನ್ ಎಂಬಾತನ ಹತ್ಯೆಯ ಪ್ರಮುಖ ಆರೋಪಿ ಈ ಧರ್ಮ. ಸದ್ಯ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವಂತ ರೌಡಿ ಶೀಟರ್ ಧರ್ಮ ವಿಡಿಯೋ ಕಾಲ್ ಮಾಡಿ ಮತ್ತೊಬ್ಬ ಜೊತೆ ಮಾತನಾಡಿಸಿದ್ದು ಇದೇ ರೌಡಿ ಶೀಟರ್. ಧರ್ಮನ ಮೂಲಕ ಬೇರೆಯವರ ಜೊತೆ ಆರಾಮಾಗಿ ವಿಡಿಯೋ ಮಾತುಕತೆ ಮಾಡಿದ್ದಾರೆ. ನಾನ್ ಚೆನ್ನಾಗಿದ್ದೀನಿ ಅನ್ನುವಂಥ ವಿಡಿಯೋ ಕಾಲ್ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ನೋಡಿ, ಒಬ್ಬ ರೌಡಿ ಶೀಟರ್ ಕಾಲ್ ಮಾಡ್ತಾನೆ ಇನ್ನೊಬ್ಬ ವ್ಯಕ್ತಿಗೆ. ಆತ ಯಾರು, ಆತನ ಹಿನ್ನೆಲೆಗೇನು ಗೊತ್ತಿಲ್ಲ. ಆದ್ರೆ ಈ ಕಾಲ್ ಮಾಡಿಸಿದ ನೋಡಿ, ಮಧ್ಯದಲ್ಲಿ ಮೀಡಿಯೇಟ್ರು ತರ ಕಾಲ್ ಮಾಡಿಸ್ದ ನೋಡಿ, ಇವನೇ, ಇವನ ಹೆಸರು ಧರ್ಮ ಅಂತ. ಈತ ರೀಸೆಂಟ್ ಆಗಿ ಒಂದು ಕೊಲೆ ಮಾಡ್ತಾನೆ. ಕಾರ್ತಿಕೇಯನ್ ಎಂಬಾತನ ಕೊಲೆಯನ್ನ ಮಾಡ್ಲಾಗತ್ತೆ. ಬಾಣಸವಾಡಿಯ ರೌಡಿ ಶೀಟರ್ ಈತ. ಈತ ಕಾಲ್ ಮಾಡಿ ಇನ್ನೊಬ್ಬ ಯಾವುದೋ ವ್ಯಕ್ತಿ ಕೊಡ್ತಾನೆ. ಊಟ ಆಯ್ತಾ, ಚೆನ್ನಾಗಿದ್ದೀರಾ, ಇದು ಮಾತಾಡಿರೋದು. ಇದ್ರ ಮುಂದೆ ಏನ್ ಮಾತಾಡಿದ್ದಾರೆ ಅನ್ನೋದು ಇಲ್ಲ, ಯಾಕಂದ್ರೆ ಇದು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿರೋದು ಮೊಬೈಲ್ನಲ್ಲಿ. ಅಂದ್ರೆ ಬಿಲ್ಡಪ್ ಕೊಡೋಕಿರುತ್ತಲ್ಲ, ಬಾಸ್ ಒಳಗಡೆ ಆರಾಮಾಗಿದ್ದಾರೆ, ನಾನು ವಿಡಿಯೋ ಕಾಲಲ್ಲಿ ಮಾತಾಡಿದೆ ಅಂತ. ಅರ್ಧ ಈ ಫ್ಯಾನ್ಸಿ ಅನ್ಸುತ್ತೆ ಕಂಟಕವನ್ನ ತಂದು ಇಡ್ತಾ ಇರೋದು. ಬಾಸ್ ಹತ್ರ ಮಾತಾಡಬೇಕು ಅಂತ ಮಾತಾಡಿರೋದು, ಅದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿರೋದು, ಅದನ್ನ ಸ್ಟೇಟಸ್ ಹಾಕೊಂಡಿರೋದು. ಅದು ಈಗ ವೈರಲ್ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಬಟ್ ಇಲ್ಲಿ ಪ್ರಶ್ನೆ ಏನು ಅಂತ ಅಂದ್ರೆ, ಈ ಧರ್ಮನಿಗೂ ಅಂದ್ರೆ ಈ ಕೊಲೆ ಆರೋಪಿ ಇದಾನಲ್ಲ ಧರ್ಮ, ಇವನಿಗೂ ದರ್ಶನ್ಗೂ ಏನ್ ಸಂಬಂಧ? ಈತ ಇನ್ಯಾರಿಗೋ ಕಾಲ್ ಮಾಡ್ತಾನೆ ವಿಡಿಯೋ ಕಾಲ್ ಅಂತಂದ್ರೆ ಯಾಕೆ ಮಾಡಿದಾನೆ? ಇನ್ ಏನ್ ಕೇಸ್ ಇರಬಹುದು, ಸಾಕ್ಷಿ ನಾಶ ಏನಾದ್ರೂ ಮಾಡೋದಕ್ಕಿರ್ಬೋದು? ಈ ಅನುಮಾನ ಬಂದೇ ಬರುತ್ತೆ. ಯಾಕಂದ್ರೆ ದರ್ಶನ್ ಈಗ ಹೀರೋ ಅಲ್ಲ, ಈಗ ಜೈಲು ಒಳಗಡೆ ಇರುವಂತ ವಿಚಾರಣಾಧೀನ ಖೈದಿ. ಹೀಗಿರ್ಬೇಕಾದ್ರೆ ಇವ್ರು ಯಾರ್ಯಾರಿಗೋ ಕಾಲ್ ಮಾಡಿ ಮಾತಾಡ್ತಾರೆ ಅಂತ ಅಂದ್ರೆ ಏನಂತ ಮೆಸೇಜ್ ಪಾಸ್ ಆಗುತ್ತೆ ನೋಡಿ. ಇದೇ ಧರ್ಮ, ಈತ ಕಾರ್ತಿಕೇಯನ್ ಎಂಬಾತನ ತಲೆ ಬುರುಡೆ ಒಡೆದಾಕಿ ಸಾಯಿಸ್ತಿರ್ತಾನೆ. ಇದು ಕೂಡ ನಮ್ಮದೇ ಸುದ್ದಿವಾಹಿನಿಗಳಲ್ಲಿ ಪ್ರಸಾರ ಆಗಿತ್ತು. ಇದನ್ನ ಯಾಕೆ ನೀವು ಪ್ರಸಾರ ಮಾಡಿಲ್ಲ ಅಂತ ಕೇಳಬೇಡಿ, ನಾವು ಇದರ ಬಗ್ಗೆಯೂ ಕೂಡ ಪ್ರಸಾರ ಮಾಡಿದ್ವಿ. ಮೋಸ್ಟ್ಲಿ ನಿಮಗೆ ಆಗ ಇದ್ಯಾವುದೋ ಧರ್ಮ ಅಂತ ಅನ್ಕೊಂಡಿದ್ರಿ. ಈಗ ವಿಡಿಯೋ ಕಾಲ್ ಮಾಡ್ಕೊಟ್ಟಿದ್ದಾನಲ್ಲ ಬಾಸ್ಗೆ, ಹಾಗಾಗಿ ನಿಮಗೆ ಈ ಧರ್ಮ ಯಾರು ಅಂತ ಗೊತ್ತಿರತ್ತೆ. ಸೊ ಈ ಧರ್ಮ ಇನ್ಯಾರಿಗೋ ವಿಡಿಯೋ ಕಾಲ್ ಮಾಡ್ಕೊಡ್ತಾನೆ ನೋಡಿ. ಅದೇ ಕೊಲೆ, ಆ ಟಿವಿ ಫೈವ್ ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಾ ಇದ್ದೀರಲ್ಲ, ಇದೇ ಕೊಲೆಯನ್ನ ಈ ಧರ್ಮ ಮಾಡಿರೋದು. ಇದನ್ನ ನಾವು ಆಲ್ರೆಡಿ ಸುದ್ದಿ ಪ್ರಸಾರ ಮಾಡಿದ್ದೀವಿ. ಕೊಲೆ ಆಯ್ತಲ್ಲ ಅವತ್ತೇ ಸುದ್ದಿ ಪ್ರಸಾರ ಮಾಡಿದ್ದೀವಿ. ತುಂಬಾ ಜನ ಕೇಳೋ ಪ್ರಶ್ನೆ, ಇದನ್ನೆಲ್ಲ ನೀವ್ಯಾಕೆ ತೋರಿಸಲ್ಲ, ಬರೀ ನೀವು ದರ್ಶನ್ ಬಗ್ಗೆ ಮಾತ್ರ ತೋರಿಸ್ತೀರಾ ಅಂತ. ನಾವೆಲ್ಲ ಸುದ್ದಿಯನ್ನು ತೋರಿಸಿರ್ತೀವಿ, ಆದ್ರೆ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ ಅಷ್ಟೇನೆ.
ಇದೇ ಕೊಲೆಯನ್ನ ಇದೇ ಧರ್ಮ ಮಾಡಿದ್ದು ಈತನೇ ಈಗ ಜೈಲಿನಲ್ಲಿ ಇರೋದು. ಈತನೇ ಈಗ ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿ ಕೊಟ್ಟಿರೋದು. ಯಾಕೆ ಮಾಡಿಕೊಟ್ಟ? ಯಾರಿಗೆ ಮಾಡಿಕೊಟ್ಟ? ಅವನು ಯಾರು? ಅವನ ಹಿನ್ನೆಲೆ ಏನು? ಈ ಕಡೆಯಿಂದ ಮಾತಾಡ್ತಾ ಇರೋನು ಯಾರು? ಅವನೇನು ಮಾಡ್ತಾ ಇದ್ದಾನೆ? ಇವನಿಗೇನಾದರೂ ಕೆಲಸ ಹೇಳಿದಾರಾ? ಇವನಿಗೇನಾದ್ರು ಆರ್ಡರ್ ಮಾಡಿದಾರಾ ದರ್ಶನ್? ಬೇಕಲ್ವಾ ಮಾಹಿತಿ ಎಲ್ಲದ್ರ ಬಗ್ಗೆನೂ? ಈಗೆಲ್ಲ ತನಿಖೆ ಆಗತ್ತೆ. ಈಗ ಒಂದೊಂದೇ ಬಯಲಿಗೆ ಬರುತ್ತೆ. ವಿಡಿಯೋ ಕಾಲ್ ಮಾಡಿದವರು, ಆಮೇಲೆ ಮಾತಾಡ್ದವರು, ಆಮೇಲೆ ಬಿಲ್ಡಪ್ಪಿಗೆ ಅಂತ ಅದನ್ನು ಸ್ಟೇಟಸ್ ಹಾಕ್ಕೊಂಡವರು, ಎಲ್ಲರನ್ನೂ ವಿಚಾರಣೆ ಮಾಡಲೇಬೇಕಾಗತ್ತೆ. ಯಾಕಂದರೆ ಈ ವಿಚಾರದಲ್ಲಿ ಅಧಿಕಾರಿ ಅಧಿಕಾರಿಗಳದ್ದು ಕೂಡ ದೊಡ್ಡ ಬೇಜವಾಬ್ದಾರಿ ಇದೆ, ಮಿಸ್ಟೇಕ್ಸ್ ಇದೆ. ಈ ರೀತಿಯಾಗಿ ವಿಚಾರಣಾಧೀನ ಖೈದಿ ಯಾರ್ಯಾರಿಗೋ ಕಾಲ್ ಮಾಡಿಕೊಂಡು ಆರಾಮಾಗಿ ಮಾತಾಡೋ ಅವಕಾಶ ಕಾನೂನಲ್ಲಿ ಇಲ್ಲ.